ಕಾಡೋ ಹುಡುಗಿ ಯಾತಕೋ ಕಾಡೋ ಹುಡುಗ, ಗೆಳೆಯನಂತೆ ಸೇರಿ ಹುಡುಗ. ಕಾಡೋ ಹುಡುಗಿ ಯಾತಕೋ ಕಾಡೋ ಹುಡುಗ, ಗೆಳೆಯನಂತೆ ಸೇರಿದ ಕಾಡೋ ಹುಡುಗ. ಕಾಡೋ ಹುಡುಗಿ ಯಾತಕೋ ಕಾಡೋ ಹುಡುಗ. ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಮಾಡಿ. ಯಾರೇ ಆಗಲಿ ಟೂಗೆಲ್ಲ ಲಿಂಕ್ ಹಾಕಿ ಜಾಯಿನ್ ಆಗಿ ಸಪೋರ್ಟ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಕಾಮೆಂಟ್ ಹಾಕಿ. ಕಾಡೋ ಹುಡುಗಿ ಯಾತಕೋ ಕಾಡೋ ಹುಡುಗ, ಸೇರಿದಂತೆ ಈ ಹುಡುಗ. ಸಿಸ್ಟರ್ ಬನ್ನಿ ಬನ್ನಿ, ಟೂಗೆಲ್ಲ ಲಿಂಕ್ ಹಾಕಿ ಜಾಯ್ನ್ ಆಗಿ. ತಂಗಿ, ಟೂಗೆಲ್ಲ ಲಿಂಕ್ ಹಾಕಿ ಜಾಯ್ನ್ ಆಗ್ತೀಯಾ? ಮುಗಿದಿದೆ. ಏನು ಟಿಫನ್? ಸರಿ, ಟಿಫನ್ ಆಯಿತು, ರಾಗಿ ಮುದ್ದೆ ಆಯಿತು. ಟೂಗೆಲ್ಲ ಲಿಂಕ್ ಹಾಕಿ ಜಾಯ್ನ್ ಆಗಿ.
ಏನು ಟಿಫನ್? ಬನ್ನಿ, ನಾನು ಟೂ ಎಲ್ಲ ಲಿಂಕ್ ಹಾಕಿ ಜಾಯ್ನ್ ಆಗಿ ಬನ್ನಿ, ಮಾತನಾಡಿ. ಬಾ ತಂಗಿ, ಬನ್ನಿ, 5 ನಿಮಿಷ ಮಾತನಾಡೋಗಿ. ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ. ಲೈಕ್ ಕೊಟ್ಟಿದ್ದೆ, thank you so much, thank you. ಎಲ್ಲ ಲಿಂಕ್ ಹಾಕಿದ್ದೀನಿ, ಬರುತ್ತಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡಿ. ಮೂರು ಜನ ಹೈಡಲ್ಲಿದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. ಕಾಡು ಹುಡುಗಿಯ ತಕೋ ಕಾಡು ಹುಡುಗ, ಈ ಹುಡುಗಿಯ ಮತ ಸೇರಿದಂತೆ ಆ ಹುಡುಗ. ಬನ್ನಿ. ಒಂದು, ಎರಡು, ಮೂರು, ನಾಲ್ಕು ಮೆಸೇಜ್. ಏಳು ಜನ ಹೈಡಲ್ಲಿದ್ದೀರಾ, ಯಾಕೆ ಮೆಸೇಜ್ ಮೆಸೇಜ್ ಆಗ್ತಾ ಇದ್ದೀರಿ? Thank you, thank you. ಮುಗಿದಂತಿದೆ. ಬನ್ನಿ ಬನ್ನಿ, ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ. ನನ್ನ ಲೈವಲ್ಲಿ ಒಂದೇ ಲೈಕೇನಾ? ಮಾರ್ಗಸೂಚಿಗಳನ್ನು ಅನುಸರಿಸಲು ಮರೆಯಬೇಡಿ. ಇನ್ನೂ ಎಷ್ಟೊಂದು ತಿಳಿದುಕೊಳ್ಳಿ. ಚೆನ್ನಾಗಿದೆ. ಬಾ, ಟೂಗೆಲ್ಲ ಲಿಂಕ್ ಹಾಕಿ ಬನ್ನಿ, ಜಾಯ್ನ್ ಆಗಿ. ಜಾಯ್ನ್ ಆಗ್ತೀರಾ ಇಲ್ವಾ ಹೇಳಿ. ಬೆಂಬಲ, ನಿಮ್ಮ ಬೆಂಬಲ ಯಾವಾಗೂ ಇರುತ್ತೆ.